मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಬೆಳಗ್ಗೆ ಒಂದು ಗ್ರೌಂಡ್ ರಿಪೋರ್ಟ್ ಮಾಡ್ತೀವಿ. ನಂತರ ಬೆಂಗಳೂರಿನ ಟ್ರಾಫಿಕ್, ಬೆಂಗಳೂರಲ್ಲಿ ಟ್ರಾಫಿಕ್ ಯಾಕಾಗುತ್ತೆ ಅಂತ ಹೇಳಿ ಒಂದು ಸ್ಟಡಿ ಮಾಡೋ ಒಂದು ಸರ್ವೆ ಶುರು ಮಾಡಿದ್ದೀವಿ. ಯಾಕೆ ಜಾಮ್ ಆಗುತ್ತೆ, ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ಇತ್ತಲ್ಲ, ಈಗ ಯಾಕೆ ಜಾಮ್ ಆಗ್ತದೆ ಅಂದರೆ ಅದಕ್ಕೆ ಕಾರಣ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಆಗಿದೆ ಅಂತ ಹೇಳಿ ನಾವು ಈಗ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನ ಕೈಗೆತ್ಕೋಬೇಕು ಮತ್ತು ಜನರಿಗೆ ಗ್ಯಾರಂಟಿ ಹಣಗಳನ್ನು ಕೊಡ್ತಾ ಇರೋದ್ರಿಂದ ಅಭಿವೃದ್ಧಿ ಕಾರ್ಯ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಆ ಅಭಿವೃದ್ಧಿ ಕಾರ್ಯಗಳಿಗೆ ಹಣವನ್ನು ವಾಪಸ್ ತರಬೇಕು. ಇದ್ರ ಜೊತೆಗೆ 30,000 ಕೋಟಿ, 40,000 ಕೋಟಿ ಹೀಗೆ ಟನಲ್ ಮಾಡೋ ಕೂಡ ಯೋಜನೆಗಳು ನಮ್ಮ ಮುಂದಿವೆ. ಸೊ ಹಾಗಾಗಿ ಬೆಂಗಳೂರಿನಲ್ಲಿ ಸಮಸ್ಯೆಗಳು ತೋರಿಸ್ಬೇಕು. ಈ ಸಮಸ್ಯೆಗಳು ತೋರಿಸ್ಬೇಕು ಅಂತಂದರೆ ಟ್ರಾಫಿಕ್ ಜಾಮ್ ಕ್ರಿಯೇಟ್ ಆಗಬೇಕು. ಅದಕ್ಕೇನು ಮಾಡ್ತಾರೆ, ಬೆಂಗಳೂರಲ್ಲಿ ಯಾಕೆ ಏಷ್ಯಾದಲ್ಲೇ ಮೊದಲ ಆಟೋಮೇಟೆಡ್ ಟ್ರಾಫಿಕ್
ಇಂದುಲೇಖ ಎಷ್ಟು ಪರಿಣಾಮಕಾರಿ ಹೇಗೆ ಸರಿಯಾದ.
ಸಿಸ್ಟಮ್ ಅದು ಬೆಂಗಳೂರದು. ಈ ಬೆಂಗಳೂರಿನ ಟ್ರಾಫಿಕ್ ಸಿಸ್ಟಮನ್ನು ಸಾಕಷ್ಟು ಜನ ಡಾಕ್ಟರ್ MA Salim ಅಂಥವರೆಲ್ಲ ಸ್ಟಡಿ ಮಾಡ್ಕೊಂಡು ಬಂದೆಲ್ಲ ಇದನ್ನು ಉತ್ತಮಗೊಳಿಸೋ ವ್ಯವಸ್ಥೆ ಮಾಡಿದ್ರು. ಆದರೆ ಇವತ್ತು ಆ ಆಟೋಮೇಟೆಡ್ ಟ್ರಾಫಿಕ್ ಸಿಸ್ಟಮ್ನ ಬಿಟ್ಟು, ಅಂದರೆ ಆಟೋಮೇಟೆಡ್ ಟ್ರಾಫಿಕ್ ಸಿಸ್ಟಮ್ ಅಂದರೆ ನೀವು ಒಂದು ಯಾವ್ದಾದ್ರು ಒಂದು ಸಿಗ್ನಲ್ಗೆ ಎಂಟ್ರಿ ಆದರೆ ಆ ಸಿಗ್ನಲಿಂದ ಇನ್ನೊಂದು ಆ ದಾರಿಯಲ್ಲಿ ಎಷ್ಟು ಸಿಗ್ನಲ್ ಸಿಗುತ್ತೋ ಆ ಸಿಗ್ನಲ್ ಎಲ್ಲ ನಿಮಗೆ ಗೇಟ್ ಓಪನ್ ಆಗ್ತಿರ್ಬೇಕು. ಇದು ಆಟೋಮೇಟೆಡ್ ಟ್ರಾಫಿಕ್ ಸಿಸ್ಟಮ್. ಇದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದರು. ಆದರೆ ಈಗ ಅದನ್ನು ಬಿಟ್ಟು ಕುರುಡು ಸೇವಿ ಥರ ಒಬ್ಬ ಟ್ರಾಫಿಕ್ ಪೊಲೀಸ್ ಕೂತ್ಕೊಂಡು ತಮಗೆ ತಮ್ಮ ಕಣ್ಣೆಳತೆಗೆ ಎಷ್ಟು ಎಲ್ಲಿ ಟ್ರಾಫಿಕ್ ವೆಹಿಕಲ್ ನಿಂತ್ಕೋತವೆ ಅಲ್ಲಿ ಆನ್ ಮಾಡ್ತಾರೆ, ಇನ್ನೊಂದು ಕಡೆಗೆ ಆಫ್ ಮಾಡಿ ಇಟ್ಟಿರ್ತಾರೆ. ಅಂದರೆ 60 ಸೆಕೆಂಡ್ಸು, 30 ಸೆಕೆಂಡ್ಸು, ಅಂದರೆ ಒಂದು ಸಿಗ್ನಲಿಂದ ಇನ್ನೊಂದು ಸಿಗ್ನಲ್ಗೆ ಇದ್ದಂತಹ ಏನೋ ಒಂದು ಆಟೋಮೇಟೆಡ್ ಸಿಸ್ಟಮ್ ಇತ್ತಲ್ಲ, ಅದು ಕಾಣೆಯಾಗಿದೆ. ಯಾಕೆ ಕಾಣೆಯಾಗಿದೆ? ಇದರಿಂದ ನಷ್ಟ ಯಾರಿಗೆ? ಆ ಸಿಸ್ಟಮ್ ಏನಾಯಿತು? ಇದಕ್ಕೆ ಟ್ರಾಫಿಕ್ ಪೊಲೀಸ್ ಉತ್ತರ ಕೊಡಬೇಕು. ನಾನು ಟ್ರಾಫಿಕ್ ಎಕ್ಸ್ಪರ್ಟ್ ಶ್ರೀಹರಿ ಅವ್ರನ್ನು ಕೂಡ ಮಾತಾಡಿಸಿದ್ದೀನಿ. ಆ ವಿಡಿಯೋ ಕೂಡ ಒಂದು ಸಪ್ರೇಟ್ ಬರುತ್ತೆ. ಈಗ ಸದ್ಯಕ್ಕೆ ಬೆಳಗ್ಗೆ ನಾವು ಈ ದಾರಿಯಲ್ಲಿ ಹೋಗ್ಬೇಕಾರೆ ವಿಲ್ಸನ್ ಗಾರ್ಡನ್ ಮತ್ತು KH road ಅಂದರೆ ಕೆಂಗಲ್ ಹನುಮಂತಯ್ಯ ರೋಡ್ ಮತ್ತು BTS road, ಎರಡು ರೋಡ್ಗಳಲ್ಲಿ ಹೇಗಿರುತ್ತೆ ಬೆಳಗ್ಗೆ ಪೀಕ್ ಅವರ್ ಟೈಮಲ್ಲಿ. ಪೀಕ್ ಅವರ್ ಟೈಮಲ್ಲಿ ನಿಮಗೆ 7 ಗಂಟೆ 8 ಗಂಟೆ ಓಕೆ, ನೀವು ಡ್ರೈವ್ ಮಾಡ್ಬೋದು. ಅದು ಆಫ್ಟರ್ 8, 8:30 ನೀವಲ್ಲಿ ಡ್ರೈವ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಎಲ್ಲಿಂದ ಜನ ಬರ್ತಾರೆ? ಜನ ಬರ್ತಾರೆ, ಆದರೆ ಜನವನ್ನು ತಡೆದು ಎಲ್ಲ ಕಡೆಯಿಂದ ಜನ ನುಗ್ಗಕ್ಕೆ ಶುರು ಮಾಡ್ತಾರೆ. ಯಾಕೆಂದರೆ ಅವ್ರಿಗೆ ಟ್ರಾಫಿಕ್ ಆಫೀಸ್ಗೆ ಹೋಗ್ಬೇಕು ಅನ್ನೋ ಆತ್ರ. ಆದರೆ ಅವರು ಆಫೀಸ್ಗೆ ಹೋಗ್ಬೇಕು ಅನ್ನೋ ಆತ್ರದಲ್ಲಿ ಅಡ್ಡಾದಿಡ್ಡಿಯಾಗಿ ನುಗ್ಗಿದಾಗ ಎದುರುಗಡೆ ಬರೋ ವೆಹಿಕಲ್ಗೂ ಕೂಡ ಮುಂದಕ್ಕೆ ಹೋಗೋಕ್ಕಾಗಲ್ಲ, ಇವರು ಹೋಗೋಕ್ಕಾಗಲ್ಲ. ಆ ರೀತಿ ಒಂದು ಮೂರ್ಖರು ಈ ಟ್ರಾಫಿಕನ್ನು ಕ್ರಿಯೇಟ್ ಮಾಡ್ತಾರೆ. ಅದು ಆ ಮೂರ್ಖ ಪೊಲೀಸರು ಕೂಡ ಹಾಗೆ ಮೂರ್ಖ ಸವಾರರು ಕೂಡ. ಅದನ್ನು ನಿಮ್ಗೊಂದು ತೋರಿಸೋ ಪ್ರಯತ್ನ ಕೂಡ. ಪರಿಹಾರ ಏನು? ಆಟೋಮೇಟೆಡ್ ಸಿಸ್ಟಮ್ ಏನಾಯಿತು? ಇದು ಇನ್ನೂ ನಿಮಗೆ ನಿರಂತರವಾಗಿ ಸರಣಿ ರೂಪದಲ್ಲಿ ತೋರಿಸ್ತಾ ಹೋಗ್ತೀವಿ. ಇದು ನಮ್ಮ ಗ್ರೌಂಡ್ ರಿಪೋರ್ಟ್ ನೋಡಿ. ದಾರಿ ಬಿಡ್ರಿ,
SION kannada ವೀಕ್ಷಕರೇ, ಈಗ ನಾನು ಇರೋದು ಶಾಂತಿನಗರದ ಎದುರುಗಡೆ ಬಸ್ ಸ್ಟ್ಯಾಂಡ್ ಎದುರಿನ ರೋಡ್ ನಲ್ಲಿ.
ಯಾಕ್ರಿ ಹಿಂಗ್ ಆಡ್ತೀರ ಹಿಂಗೆ?
ಇದು ಟೂ ವೇ ಇದ್ರೂ ಸಹ ಜನ ಹೇಗೆ ಒನ್ ವೇ ತರ ಇಲ್ಲಿ ನುಗ್ತಾ ಇದ್ದಾರೆ. ಇಲ್ಲಿ ಅದನ್ನ ಕಂಟ್ರೋಲ್ ಮಾಡಕ್ಕೆ ಯಾರೇ ಟ್ರಾಫಿಕ್ ಪೊಲೀಸ್ ಇಲ್ಲ ಅನ್ನೋದನ್ನ ಇಲ್ಲಿ ನೋಡ್ಬೋದು. ಇದರ ಜೊತೆಗೆ ಎರಡೂ ಬದಿಗೆ ಪಾರ್ಕಿಂಗ್ ಬೇರೆ ಇಲ್ಲಿ ಕೊಡ್ತಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಆಗ್ಲೇ ಒಂದು ಆಂಬ್ಯುಲೆನ್ಸ್ ಸಹ ಹೋಯ್ತು. ಇಲ್ಲಿ ಡಬಲ್ ವೇ, ಇಲ್ಲಿ ಟೂ ವೇ ಇದ್ರೂನು ಸಹ ಒನ್ ವೇ ತರ ಜನ ಟೂ ವೀಲರ್ಸ್ ಇಷ್ಟು ಜನ, ಇವ್ರಿಗೆ ಕಾಮನ್ ಸೆನ್ಸ್ ಇಲ್ವಾ ಇವ್ರಿಗೆ? ಇದು ಟೂ ವೇ ಜಾಗ ಬಿಡ್ಬೇಕು, ನೆಕ್ಸ್ಟ್ ಇನ್ನೊಂದ್ ವೇನ ಅವ್ರಿಗೆ ಹೋಗ್ಬೇಕು ಅಂತ ಹೇಳಿ ಇದನ್ನ ಇವ್ರ ಜನರಿಗೆ ಕಾಮನ್ ಸೆನ್ಸ್ ಯಾವತ್ತೂ ಅವ್ರು ವರ್ಕ್ ಮಾಡಲ್ಲ. ಅವ್ರದ್ದು ಮಾತ್ರ ಅವ್ರದ್ದು ಸ್ವಾರ್ಥ ನೋಡ್ತಾ ಇರ್ತಾರೆ. ಆದ್ರೆ ಬೇರೆಯವರಿಗೆ
ಸರ್, ಇದು ಯಾಕೆ ಗೊತ್ತಾ, ಬೆಂಗಳೂರು ಮೂರ್ಖ ಡ್ರೈವರ್ಸ್ ಅಂತ ತೋರಿಸ್ತಾ ಇದೀವಿ, ಅದನ್ನೇ ತೋರಿಸ್ತಾ ಇದೀವಿ.
ಹೌದು, ಆಯ್ತು ನೋಡು, ಆಯ್ತು ಹೋಗಮ್ಮ, ವಿಡಿಯೋ ಮಾಡ್ಕೋ, ಏನ್ ಮಾಡ್ಕೊಂತೀಯ ಹೋಗು ಮುಚ್ಕೊಂಡು.
ಅದಕ್ಕೆ ಅದನ್ನೇ ಹೇಳ್ತಾ ಇರೋದು, ಅದನ್ನೇ ಹೇಳ್ತಾ ಇರೋದು. ಏನ್ ಮುಚ್ಕೊಂಡು ಹೋಗೋದು? ಮೊರ ಡ್ರೈವಿಂಗ್ ಕಲಿ. ಯಾರು ಮೂರ್ಖರು? ಈ ಮೂರ್ಖ ದೇಶ ಇದು, ಮೂರ್ಖರ ದೇಶ ಇದು. ದಾರಿ ಬಿಟ್ಟು ಡ್ರೈವಿಂಗ್ ಮಾಡೋ ಮೂರ್ಖರ ದೇಶ. ಯಾರು ಯಾವ ಮೂರ್ಖರಿಗೆ ಯಾರಿಗೆ ಬುದ್ಧಿ ಹೇಳೋದು ಇವ್ರಿಗೆ?
ಈಗ ನೋಡಿದ್ರಲ್ಲ, ಒಬ್ಬ ಡ್ರೈವರ್ ಅಷ್ಟು
ಯಾಕ್ರಿ ಏನ್ ಹೋಗೋದು?
ಹಾರ್ಶ್
ಮೂರ್ಖರ ದೇಶ,
ಒಬ್ರು ಹಾರ್ಶ್ ಆಗಿ ಇದು ಟೋಟಲಿ ಇದು ಪೊಲೀಸಿಂಗ್ ಫ್ಲಾಪ್ ಆಗಿದೆ ಇಲ್ಲಿ.
ಮೂರ್ಖರು ನಮ್ ದೇಶ ಹಾಳು ಮಾಡೋದು ಇವರೆಲ್ಲ. ನೀವೆಲ್ಲ ನೀವು ಒಂದು ಡಿಸಿಪ್ಲಿನ್ ಇಲ್ಲ, ಡ್ರೈವಿಂಗ್ ಮಾಡಕ್ಕೆ ಡಿಸಿಪ್ಲಿನ್ ಇಲ್ಲ.
ಅಂದ್ರೆ ಪೊಲೀಸ್ ಯಾಕೆ ವಿಲ್ಸನ್ ಗಾರ್ಡನ್ ಅಲ್ಲಿ ಪೊಲೀಸ್ಗೆ ಏನು ಕೆಲಸ ಕೊಟ್ಟಿಲ್ವಾ?
ಒಂದ್ ಸೈಡ್ ರೋಡ್ ಬಿಡ್ತಾರೆ. ಯಾವ ತರ ಡ್ರೈವಿಂಗ್ ಮಾಡ್ತೀರಾ ನೀವೆಲ್ಲ? ಯಾವ ತರ ಡ್ರೈವಿಂಗ್ ಮಾಡ್ತೀರಾ? ಒಂದು ಡಿಸಿಪ್ಲಿನ್ ಬೇಡವಾ ನಿಮ್ಗೆ? ಒಂದು ಟ್ರಾಫಿಕ್ ಡಿಸಿಪ್ಲಿನ್ ಬೇಡವಾ?
ಒಂದು ಟ್ರಾಫಿಕ್ ಡಿಸಿಪ್ಲಿನ್ ಬೇಡವಾ? ಟ್ರಾಫಿಕ್ ಡಿಸಿಪ್ಲಿನ್ ಬೇಡವಾ ನಿಮ್ಗೆಲ್ಲ?
ನೋಡಿ ಇಲ್ಲಿ
ನೀವೆಲ್ಲ ನೀವು ಭಾರತ ದೇಶದ ನಾಗರಿಕರು, ನೀವೆಲ್ಲ ಭಾರತ ದೇಶದ ನಾಗರಿಕರು. ಒಂದ್ ಸೈಡ್ ಟ್ರಾಫಿಕ್ ಬಿಡದೆ ಎರಡು ಸೈಡ್ ಡ್ರೈವಿಂಗ್ ಮಾಡಂತ ನೀವೆಲ್ಲ ಎಷ್ಟು ಬುದ್ಧಿವಂತರು, ವಿದ್ಯಾವಂತರು ನೀವೆಲ್ಲ. ನಿಮ್ಮಿಂದ ನಮ್ಮ ದೇಶ ಉದ್ಧಾರ ಆಗುತ್ತೆ. ಯಾವ ಟ್ರಾಫಿಕ್ ಡಿಸಿಪ್ಲಿನ್ ಇಲ್ಲದೆ ಈ ರೀತಿ ಟ್ರಾಫಿಕ್ ಜಾಮ್ ಆಗೋದಕ್ಕೆ ಒಂದು discipline, line discipline driving ಮಾಡ್ತಕ್ಕಂಥ ಇದು ಎಂತ ದೇಶ ಇದು? ಯಾವ ದೇಶ ಇದು? ಇವರೆಲ್ಲ ಓದಿರೋರು, ವಿದ್ಯಾವಂತರು. ಈ ಒಂದು ಸೈಡ್ ಟ್ರಾಫಿಕ್ ಬಿಡದೆ ಎರಡು ಸೈಡ್ ಲೈನ್ ಮಾಡಿಕೊಂಡು ಒಂದು ಕಡೆ ಟ್ರಾಫಿಕ್ ಜಾಮ್ ಮಾಡ್ಕೊಳ್ಳೋದಕ್ಕೆ ಎರಡು ವೆಹಿಕಲ್ ಬಿಡ್ದೇನೆ ಈ ರೀತಿಯ ಇವರು ನಮ್ಮ ದೇಶದ ಭಾರತದ ಪ್ರಜ್ಞಾವಂತ ನಾಗರಿಕರುಗಳು. ಇವರು ಡ್ರೈವಿಂಗ್ ಡಿಸಿಪ್ಲಿನ್ ಇಲ್ಲ, ಬೆಂಗಳೂರಿನಲ್ಲಿ ಡ್ರೈವಿಂಗ್ ಡಿಸಿಪ್ಲಿನ್ ಇಲ್ಲ, ಬೆಂಗಳೂರಿನಲ್ಲಿ ಡ್ರೈವಿಂಗ್ ಡಿಸಿಪ್ಲಿನ್ ಇಲ್ಲ. ತಮ್ಮ ಇಷ್ಟ ಬಂದಂಗೆ ಡ್ರೈವಿಂಗ್ ಮಾಡ್ತಾರೆ. ಎರಡು ವೇ ಬಿಟ್ಟು ಒಂದು ವೇ ಬಿಟ್ಟು ಎರಡು ವೇ ಡ್ರೈವಿಂಗ್ ಮಾಡ್ತಾರೆ. ನೋಡಿ ಈಗ ನನ್ನ ಕಾರ್ ಈಗ ಇವರು ಬೈಕಿಗೆ ಟಚ್ ಆಗಿದೆ. ಎರಡು ಡಿಸಿಪ್ಲಿನ್ ಇಲ್ಲದೆ ಡ್ರೈವಿಂಗ್ ಮಾಡ್ತಾರೆ. ಇವರು ನಮ್ಮ ಭಾರತ ದೇಶದ ಪ್ರಜ್ಞಾವಂತ ನಾಗರಿಕರು, ಪ್ರಜ್ಞಾವಂತ ನಾಗರಿಕರು ಇವರು. ಎರಡು ಲೈನ್ ಬಿಡದೆ ಒಂದೇ ಲೈನ್ಗೆ ಜಾಗ ಇಲ್ಲದೆ ಡ್ರೈವಿಂಗ್ ಮಾಡ್ತಾರೆ. ಇದು ನಮ್ಮ ದೇಶದ ಪ್ರಜ್ಞಾವಂತ ನಾಗರಿಕರು. ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ಗೆ ಇಂಥ ಚಾಲಕರು ಎರಡು ಸೈಡ್ ಬಂದು ಟ್ರಾಫಿಕ್ ಜಾಮ್ಗೆ ಕಾರಣ ಆಗ್ತಾರೆ. ಡಿಸಿಪ್ಲಿನ್ ಇಲ್ಲ, ಡ್ರೈವಿಂಗ್ ಡಿಸಿಪ್ಲಿನ್ ಇಲ್ದೇನೆ ಡ್ರೈವಿಂಗ್ ಮಾಡ್ತಾರೆ, ಇಡೀ ಟ್ರಾಫಿಕ್ ಜಾಮ್ ಕಾರಣ ಆಗ್ತಾರೆ. ಒಂದು ಸೈಡ್ ರೋಡ್ ಬಿಟ್ಟು ಡ್ರೈವಿಂಗ್ ಮಾಡೋದನ್ನು ನುಗ್ಗಿಸಿ ನೋಡಿ, ಆಟೋ ಡ್ರೈವರ್ ಹೇಗೆ ನುಗ್ಗಿಸ್ತಾರೆ, ಹೇಗೆ ನುಗ್ಗಿಸ್ತಾರೆ ಇವರು. ಇದು ಇವ್ರಿಗೆ ಬುದ್ಧಿ ಇಲ್ವಾ, ಓದಿರಲ್ವಾ ಇವರು, ಗೊತ್ತಿರುತ್ತೆ. ಆದ್ರೂ ಈ ರೀತಿಯ ಟ್ರಾಫಿಕ್ ಜಾಮ್ಗೆ ಇಂತಹ ಅವಿವೇಕಿಗಳು, ಅಸಮರ್ಥರು. ಇದು ನಮ್ಮ ದೇಶ, ಇದು ನಮ್ಮ ದೇಶ ಇದು. ನೋಡಿ ನೋಡಿ, ಇವರು ಓದಿದ್ದಾರೆ, ಇವರು ಹೇಗೆ ನುಗ್ಗಿಸ್ತಾರೆ, ಇಷ್ಟ ಬಂದಂಗೆ ಡ್ರೈವ್ ಮಾಡ್ತಾರೆ, ಇಷ್ಟ ಬಂದಂಗೆ ಡ್ರೈವ್ ಮಾಡ್ತಾರೆ. ಡ್ರೈವಿಂಗ್ ಡಿಸಿಪ್ಲಿನ್ ಇಲ್ಲದೆ ಇರೋ ದೇಶ ಇದು, ಡ್ರೈವಿಂಗ್ ಡಿಸಿಪ್ಲಿನ್ ಇಲ್ಲದೆ ಇರೋ ದೇಶ ಇದು, ಡ್ರೈವಿಂಗ್ ಡಿಸಿಪ್ಲಿನ್ ಇಲ್ಲದೆ ಇರೋ ದೇಶ ಇದು, ಡ್ರೈವಿಂಗ್ ಡಿಸಿಪ್ಲಿನ್ ಇಲ್ಲದೆ ಇರೋ ದೇಶ ಇದು. ಇಷ್ಟ ಬಂದಂಗೆ ಡ್ರೈವ್ ಮಾಡ್ತಾರೆ, ಇಷ್ಟ ಬಂದಂಗೆ ಡ್ರೈವ್ ಮಾಡ್ತಾರೆ. ಇದು ಯಾವ ದೇಶ ಇದು? ಇಷ್ಟ ಬಂದಂಗೆ ಡ್ರೈವ್ ಮಾಡ್ತಾರೆ, ಇಷ್ಟ ಬಂದಂಗೆ ಡ್ರೈವ್. ನೋಡಿ ನೋಡಿ ಹೇಗ್ ಬರ್ತಾರೆ, ಇಷ್ಟ ಬಂದಂಗೆ ಡ್ರೈವ್ ಇದು. ಒಂದ್ ಟ್ರಾಫಿಕ್ ಡಿಸಿಪ್ಲಿನ್ ಇಲ್ಲ, ಟ್ರಾಫಿಕ್ ಡಿಸಿಪ್ಲಿನ್ ಇಲ್ದೇನೆ ಡ್ರೈವ್ ಮಾಡ್ತಾರೆ, ಟ್ರಾಫಿಕ್ ಡಿಸಿಪ್ಲಿನ್ ಇಲ್ಲದೆ ಡ್ರೈವ್ ಮಾಡ್ತಾರೆ.
ಅಪ್ಪ ಪುಣ್ಯಾತ್ಮ, ಬೆಂಗಳೂರು ಟ್ರಾಫಿಕ್ ಆಯುಕ್ತರ ಎಲ್ಲಿದ್ದೀರಾ? ಬಂದು ಇದನ್ನ ಸರಿ ಮಾಡಿ. ಯಾಕಂದ್ರೆ ನಿಮ್ಮ ಕೈ ಕೆಳಗಿನವರು ಒಂದ್ ಸ್ವಲ್ಪನೂ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ವಿಲ್ಸನ್ ಗಾರ್ಡನ್ ಪೊಲೀಸರು ಮಲಗ್ಬಿಟ್ಟಿದ್ದಾರೆ. ಅವರನ್ನ ಎಚ್ಚರ ಮಾಡಿ, ನೀರ್ ಹಾಕಿ ಎಚ್ಚರ ಮಾಡಿಸಿ. ಅವರನ್ನ ವಿಲ್ಸನ್ ಗಾರ್ಡನ್ ಅಲ್ಲಿ ಫುಟ್ಪಾತ್ ನ ಕವರ್ ಮಾಡಿದ್ದಾರೆ. ಫುಟ್ಪಾತ್ ಅಲ್ಲಿ ಜನ ನಡೆಯಕ್ಕಾಗಲ್ಲ, ರಸ್ತೆಯಲ್ಲಿ ನಡೆಯಕ್ಕಾಗಲ್ಲ. ಬೆಂಗಳೂರಿನ ನಿಮ್ಗೆ ಟ್ರಾಫಿಕ್ ಪೊಲೀಸರಿಗೆ, ಆಯುಕ್ತರಿಗೆ ಎಲ್ಲಾ ಜನರ ತೆರಿಗೆ ದುಡ್ಡನ್ನ ಸಂಬಳವಾಗಿ ಕೊಡ್ಲಾಗ್ತದೆ. ನೀವು ಈಗಿನಾದ್ರೂ ಎಚ್ಚೆತ್ಕೊಂಡು ಕೆಲಸ ಮಾಡಿ. ಪರಮೇಶ್ವರ್ ಅವರು ಗೃಹ ಸಚಿವರು, ಅವರು ಇವರಿಗೆ ಬಿಸಿ ಮುಟ್ಟಿಸ್ಬೇಕು. ಇನ್ನು ಸ್ಥಳೀಯ ಶಾಸಕರು ಇಲ್ಲಿ ಏನು ಗರುಡಾಚಾರ ಅಂತ ಹೇಳಿದೆ, ಉದಯ್ ಗರುಡಾಚಾರ ಅಂತ ಹೇಳಿದರೆ ಗರುಡನ್ ತರ ಮೇಲೆ ಹಾರ್ಕೊಂಡಿರ್ತಾರೆ ಅನ್ಸುತ್ತೆ, ನೆಲದ ಮೇಲೆ ನಡೆಯಲ್ಲ ಅಂತ ಕಾಣುತ್ತೆ. ಅವರು ಸಹ ಇಲ್ಲಿ ಎಲ್ಲೂ ನೋಡಿ ಇಲ್ಲಿ ವಿಲ್ಸನ್ ಗಾರ್ಡನ್ ಅಲ್ಲಿ ಫುಟ್ಪಾತ್ ಅಲ್ಲಿ ಎಲ್ಲ ವ್ಯಾಪಾರಿಗಳು ಇಟ್ಕೊಂಡು ಕುತ್ಕೊಂಡಿದ್ದಾರೆ. ಫುಟ್ಪಾತ್ ಅಲ್ಲಿ ನಡೆಯಕ್ಕಾಗಲ್ಲ, ರಸ್ತೆ ಮೇಲೂ ನಡೆಯಕ್ಕಾಗಲ್ಲ. ಆ ರೀತಿ ಪರಿಸ್ಥಿತಿ ಇರುವ Wilson Garden the worst area in Bangalore. SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.